ದೇಶದ ಮಹಿಳೆಯನ್ನ ಅಲ್ಲಿ ಪ್ರಾಣ ತೆಗೆಯಲಾಗಿತ್ತು, ಮರ್ಡರ್ ಮಾಡಿದ್ರು. ಇಂಥ ಜಾಗವನ್ನು ಅವರು ಆಯ್ಕೆ ಮಾಡಿಕೊಂಡು ಸಂಭ್ರಮಾಚರಣೆ ಮಾಡ್ಲಿಕ್ಕೆ ಹೋಗಿದ್ದಾರೆ. ಈ 2000 ಕೋಟಿ ನಮ್ಮ ಸರ್ಕಾರ ಇದ್ದಾಗ ನಾವು ಬೆಂಗಳೂರಿನ ಈ ಕಾಲುವೆಗಳ ಅಭಿವೃದ್ಧಿ ಮತ್ತೆ ಹೂಳು ತೆಗೆಯುವ ಕೆಲಸಕ್ಕೆ ಇಟ್ಟಿದ್ವಿ. ಎಲ್ಲೋಯ್ತು? ಈ ಸರ್ಕಾರ ಬಂದ ಮೇಲೆ ಇದು ಮೂರನೇ ಅವಧಿ. ಸರ್ಕಾರ ಬಂದ ತಕ್ಷಣ ಮಳೆಗಾಲ ಬಂತು, ಎರಡನೇ ಮಳೆಗಾಲ ಬಂತು, ಇದು ಮೂರನೇ ಮಳೆಗಾಲ. ಈ ಮೂರೂ ಕಡೆಯಲ್ಲೂ ಕೂಡ ಇವರು ಪ್ರತಿ ವರ್ಷ ಹೇಳ್ತಿದ್ದಾರೆ, ನಾವು ಸರಿ ಮಾಡ್ತೇವೆ, ಸರಿ ಮಾಡ್ತೇವೆ. ಪ್ರತಿ ವರ್ಷ ನೀರು ತುಂಬ್ತಾ ಇದೆ, ರಸ್ತೆಗಳು ಹಾಳಾಗ್ತಾ ಇದೆ, ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಸಂದರ್ಭ ಬಂದಾಗ ನಾವು ಮಾಡ್ತೀವಿ, ನೋಡ್ತೀವಿ. ಬಹಳ ಸಂತೋಷದ ಸಂಗತಿ ಏನಂತಂದ್ರೆ, ಬೆಂಗಳೂರು ಅಭಿವೃದ್ಧಿಯ ಮಂತ್ರಿಗಳು Dk shivakumar ಬಹಳ ಒಳ್ಳೆ ಮಾತನ್ನು ಹೇಳಿದ್ದಾರೆ. ದೇವರೇ ಬಂದ್ರು ಬೆಂಗಳೂರಿನ ರಕ್ಷಣೆ ಮಾಡಕ್ಕಾಗಲ್ಲ ಅಂತ. ದೇವರೇ ಬಂದ್ರು ರಕ್ಷಣೆ ಮಾಡಕ್ಕಾಗಲ್ಲ ಅಂತಂದ್ರೆ ನೀವೇನಪ್ಪ ಕಡಲೆಪುರಿ ತಿನ್ನಾಕಿದೀರಾ, ಚಿರುಮುರಿ ತಿಂತೀರಾ, ತಂದು ಕೊಡ್ಬೇಕಾ ಅಂದ್ರೆ ಈ ಮಾತುಗಳನ್ನು ಹೇಳಲಿಕ್ಕೆ ನೀವು ಸರ್ಕಾರ ನಡೆಸ್ಬೇಕಾ?